ನಮಸ್ತೆ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಿ? ನಾನು ನಿಮ್ಮ ಶಂಶೀರ್ ಬುಡೋಲಿ. ಬೆಂಗಳೂರು ಅಂದ್ರೆ ಆರಂಭದಲ್ಲಿ ನೆನಪಿಗೆ ಬರುವುದು ಟ್ರಾಫಿಕ್, ಟ್ರಾಫಿಕ್, ಟ್ರಾಫಿಕ್. ಹೀಗಾಗಿ ಬೆಂಗಳೂರಲ್ಲಿ ಜಾಬ್ ಸಿಕ್ಕರು, ಮನೆ ಇದ್ರು ಅಥವಾ ಸಂಬಂಧಿಕರಿದ್ರು ಹೋಗೋಕೆ ಎಲ್ಲರೂ ಹಿಂದೆ ಸರಿತಾರೆ. ಕಾರಣ ಅಲ್ಲಿರುವಂತಹ ಟ್ರಾಫಿಕ್ ಸಮಸ್ಯೆ. ಹೀಗಾಗಿ ಸಿಲಿಕಾನ್ ಸಿಟಿ ಬೆಂಗಳೂರು ಅಂದ್ರೆ ಟ್ರಾಫಿಕ್ ಸಾಗರ ಆಗಿರುತ್ತೆ. ಹೀಗಾಗಿ ಆ ಟ್ರಾಫಿಕ್ನಲ್ಲಿ ಹೋಗಿ ಹೋಗಿ ಸಮಯ ಮೀರೋದೇ ಗೊತ್ತಾಗಲ್ಲ. ಒಂದು ರೀತಿ ಬದುಕೆ ಟ್ರಾಫಿಕ್ನಲ್ಲಿ ಹೆಚ್ಚಾಗಿ ಹೋಗುತ್ತೆ ಎಂಬ ಜೋಕ್ಸ್ ಕೂಡ ಇದೆ. ಅದರಲ್ಲೂ ಬೆಂಗಳೂರಿನ ಸಿಲ್ಕ್ ಬೋರ್ಡ್ ಅಂದ್ರೆ ಭಯ ಶುರುವಾಗುತ್ತೆ. ಆ ಟ್ರಾಫಿಕ್ ಜಾಮ್ನಲ್ಲಿ ಒಮ್ಮೆ ತಗಲಾಕೊಂಡ್ರೆ ಅಲ್ಲಿಗೆ ಅವರ ಕತೆ ಮುಗೀತು ಅಂತಾನೆ ಹೇಳುವಂತಹ ಮಂದಿ ಹೆಚ್ಚಿದ್ದಾರೆ. ಆದರೆ ಇದೀಗ ಅಲ್ಲಿನ ವಾಹನ ಸವಾರರು ಸಮಾಧಾನ ಪಟ್ಟುಕೊಳ್ಳುವಂತಹ ಒಂದು ಸುದ್ದಿ ಬಂದಿದೆ. ಬೆಂಗಳೂರಿನ ಮೊದಲ ಡಬಲ್ ಡೆಕ್ಕರ್ ಫ್ಲೈಓವರ್ ರೆಡಿ ಆಗ್ತಾ ಇದೆ. ಶೀಘ್ರದಲ್ಲಿ ಉದ್ಘಾಟನೆ ಕೂಡ ಆಗ್ತಾ ಇದೆ ಅಂತೆ. ಎಸ್, ಅದರ ಮಾಹಿತಿ ಕೂಡ ಹರಿದಾಡ್ತಾ ಇದೆ. ಹೀಗಾಗಿ ವಾಹನ ಸವಾರರಿಗೆ ದುಸ್ವಪ್ನವಾಗಿರುವಂತಹ ಸೆಂಟ್ರಲ್ ಸಿಲ್ಕ್ ಬೋರ್ಡ್ ಜಂಕ್ಷನ್ನ ಟ್ರಾಫಿಕ್ ಜಾಮ್ ಶೀಘ್ರದಲ್ಲೇ ಅಂತ್ಯ ಆಗುವಂತಹ ಸಮಯ ಬಂದಿದೆ ಅಂತ ಹೇಳ್ಬೋದು. ರಾಗಿಗುಡ್ಡ ಸೆಂಟ್ರಲ್ ಸಿಲ್ಕ್ ಬೋರ್ಡ್ಗೆ ಅಲ್ಲಿಯವರೆಗೆ ನಿರ್ಮಾಣ ಆಗಿದ್ದಂತಹ ಮೂರು ಪಾಯಿಂಟ್ ಮೂರು ಕಿಲೋಮೀಟರ್ ಉದ್ದದ ಡಬಲ್ ಡೆಕ್ಕರ್ ಫ್ಲೈಓವರ್ ಕಾಮಗಾರಿ ಕಂಪ್ಲೀಟ್ ಆಗಿದ್ದು, ಶೀಘ್ರದಲ್ಲೇ ಉದ್ಘಾಟನೆ ರೆಡಿ ಆಗ್ತಾ ಇದೆ ಅಂತೆ. ಅಂತಿಮ ತಪಾಸಣೆ ಒಂದು ಬಾಕಿ ಇದೆ. ಅದು ಮುಗಿತಾ ಇದ್ದಂತೆ ವಾಹನ ಸಂಚಾರಕ್ಕೆ ಅದನ್ನ ಮುಕ್ತ ಮಾಡಲಾಗುವುದು ಎಂಬ ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಈ ಡಬಲ್ ಡೆಕ್ಕರ್ ಫ್ಲೈಓವರ್ ನಲ್ಲಿ ಮೆಟ್ರೋ ರೈಲು ಹಾಗೂ ವಾಹನ ಸಂಚಾರ ಮಾಡುತ್ತೆ. ಕೆಳ ರಸ್ತೆಯಿಂದ ಡಬಲ್ ಡೆಕ್ಕರ್ನ ಮೊದಲ ಫ್ಲೈಓವರ್ ಎಂಟು ಮೀಟರ್ ಎತ್ತರದಲ್ಲಿದ್ದರೆ, ಮೆಟ್ರೋ ವಯಾಡಕ್ಟ್ ಹದಿನಾರು ಮೀಟರ್ ಎತ್ತರದಲ್ಲಿರುವಂಥದ್ದು. ಹೀಗಾಗಿ ಸಂಚಾರ ದಟ್ಟಣೆ ನಿವಾರಣೆ ದೃಷ್ಟಿಯಿಂದ ರಾಗಿಗುಡ್ಡದಿಂದ ಸೆಂಟ್ರಲ್ ಸಿಲ್ಕ್ ಬೋರ್ಡ್ ವರೆಗೆ ಸಿಗ್ನಲ್ ಮುಕ್ತ ಮಾಡಲಾಗಿದೆ. ಎಚ್ ಎಸ್ ಆರ್ ಲೇಔಟ್ ಹಾಗೂ ಹೊಸೂರು ಲೇಔಟ್ ಅನ್ನ ಇದರಿಂದ ಅಡ್ಡಿ ಇಲ್ಲದೆ ರೀಚ್ ಆಗಬಹುದಂತೆ. ಇದರ ಜೊತೆಗೆ ಸೆಂಟ್ರಲ್ ಸಿಲ್ಕ್ ಬೋರ್ಡ್ ಜಂಕ್ಷನ್ನ ಸಂಪೂರ್ಣವಾಗಿ ಸಿಗ್ನಲ್ ಮುಕ್ತಗೊಳಿಸುವಂತಹ B M R C L R C ಎಲ್ನಿಂದ ಬರೋಬ್ಬರಿ ಐದು ರ್ಯಾಂಪ್ಗಳ ನಿರ್ಮಾಣ ಕೂಡ ಮಾಡ್ತಿದೆ. ಒಂದು ರ್ಯಾಂಪ್ ರಾಗಿಗುಡ್ಡದಿಂದ ಡಬಲ್ ಡೆಕ್ಕರ್ ಫ್ಲೈಓವರ್ ಮೇಲೆ ಬರುವಂತಹ ವಾಹನ ಸವಾರರಿಗೆ ಸಿಲ್ಕ್ ಬೋರ್ಡ್ನಲ್ಲಿ ಸಿಗ್ನಲ್ನಲ್ಲಿ ನಿಲ್ಲದೆ ಎಚ್ ಎಸ್ ಆರ್ ಲೇಔಟ್ ಮತ್ತು ಹೊಸೂರು ರಸ್ತೆಗೆ ತಲುಪಲು ಆ, ಸಹಕಾರ ಮಾಡುತ್ತೆ ಎಂಬ ಮಾಹಿತಿ ಕೂಡ ಇರುವಂಥದ್ದು. ಮತ್ತೊಂದು ರ್ಯಾಂಪ್ ಬಿ ಟಿ ಎಂ ಲೇಔಟ್ನಿಂದ ಬರುವವರು ಔಟರ್ ರಿಂಗ್ ರೋಡ್ ಮತ್ತು ಹೊಸೂರು ರಸ್ತೆ ಪ್ರವೇಶ ಮಾಡೋಕೆ ಬಳಸಬಹುದಂತೆ. ಇನ್ನೊಂದು ರ್ಯಾಂಪ್ ರಾಗಿಗುಡ್ಡದಿಂದ ಬರುವವರು ಕೆ ಆರ್ ಪುರಂ ಕಡೆಗೆ ಹೋಗೋಕೆ ನೆರವಾಗುತ್ತಂತೆ. ಹೀಗಾಗಿ ವಾಹನ ಸರ ಸವಾರರು ಈ ಮಾಹಿತಿಯನ್ನು ತಿಳಿದುಕೊಂಡು ಬಹಳಷ್ಟು ಖುಷಿಯಲ್ಲಿದ್ದಾರೆ. ಆದಷ್ಟು ಬೇಗ ಇದು ಮುಕ್ತ ಆಗಲಿ ಅಂತ ಹೇಳ್ತಾ ಇದ್ದಾರೆ. ಏನೇ ಆಗಲಿ, ನಮ್ಮ ಕರ್ನಾಟಕದ ರಾಜಧಾನಿ ಬೆಂಗಳೂರು ಯಾವಾಗ ಟ್ರಾಫಿಕ್ ಮುಕ್ತ ಆಗುತ್ತೆ ಎಂಬುದೇ ಗೂಢವಾದಂತಹ ಪ್ರಶ್ನೆ. ಇದಕ್ಕೆ ಉತ್ತರ ಯಾವಾಗ ಸಿಗುತ್ತೆ? ಅಥವಾ ಇಂತಹ ಹಬ್- ಅಭಿವೃದ್ಧಿ ಯೋಜನೆಗಳನ್ನು ಮತ್ತಷ್ಟು ಹೆಚ್ಚು ಮಾಡ್ತಾ ಹೋದರೆ ಮುಂದೊಂದು ದಿನ ಬೆಂಗಳೂರು ಟ್ರಾಫಿಕ್ ಮುಕ್ತ ಆಗಬಹುದು ಎಂಬ ಅಭಿಪ್ರಾಯ ಕೂಡ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇರುವಂತು. ಏನೇ ಆಗಲಿ, ಸದ್ಯಕ್ಕೆ ಬೆಂಗಳೂರಿನ ಮೊದಲ ಡಬಲ್ ಡೆಕ್ಕರ್ ಫ್ಲೈಓವರ್ ರೆಡಿ ಆಗ್ತಿದೆಯಂತೆ. ಇದು ವಾಹನ ಸವಾರರಿಗೆ ಅಲ್ಪ ಮಟ್ಟಿಗಾದರೂ ಸಮಾಧಾನ ನೀಡಿದೆ ಎಂಬ ಅಭಿಪ್ರಾಯ ಕೂಡ ಕೇಳಿ ಬಂದಿದೆ. ಇದುವೇ ಸದ್ಯದ ಮಾಹಿತಿ. ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ ಬರ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.